ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಮೆಂತ್ಯ ಸೊಪ್ಪಿನ ಪೂರಿ, ಪರೋಟ, ಪಪ್ಪು, ಪಲ್ಯ ಏನೇನೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ. ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ. ಈಗ ಇದನ್ನು ತುರಿದು ಬಿಟ್ಟು ತಗೋತೀನಿ ರೀ. ನೋಡಿ, ದೊಡ್ಡ ಆಲೂಗಡ್ಡೆ ಇದ್ರೆ ಅರ್ಧ ಆಲೂಗಡ್ಡೆಯನ್ನೇ ಹಾಕಿರಿ. ನೋಡಿ, ಮೆಂತ್ಯ ಸೊಪ್ಪಿನ ಪೂರಿ, ಪರೋಟ, ಪಲ್ಯ, ಪಪ್ಪು ಬಿಟ್ಟು ಮತ್ತು ನೀವು ಯಾವ ಹೊಸ ಹೊಸ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈಗ ಆಲೂಗಡ್ಡೆಯನ್ನು ತುರಿದು ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಎಳೆ ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೀವು ಇಲ್ಲಿ ಮೆಂತ್ಯ ಸೊಪ್ಪು ಬದಲಿ ಪಾಲಕ್ ಸೊಪ್ಪನ್ನಾದ್ರೂ ಹಾಕ್ಬೋದು ರೀ, ನಡೀತದೆ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಇಲ್ಲೊಂದು 3 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 5 ಬೆಳ್ಳುಳ್ಳಿ ಹೆಸರನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿನ ಸ್ಕಿಪ್ನು ಮಾಡ್ಬೋದು. ಹಸಿ ಶುಂಠಿ ಮತ್ತು ಮೆಣಸಿನ್ಕಾಯಿ ಅಷ್ಟನ್ನೇ ಪೇಸ್ಟ್ ಮಾಡಿ ಹಾಕ್ರಿ. ಪೇಸ್ಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. 3 ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು, ಒಂದು ಸ್ವಲ್ಪ ಅರ್ಧ ಸ್ಪೂನಾಗಷ್ಟೇ ಸಕ್ಕರೆನ ಹಾಕ್ತಾಯಿದ್ದೀನಿ ರೀ. ಟೇಸ್ಟೂ ಬ್ಯಾಲೆನ್ಸ್ ಆಗ್ತೈತಿ ಮತ್ತು ಅದೇನು ಮೆಂತ್ಯ ಸೊಪ್ಪಿನ ಸ್ವಲ್ಪ ಕಹಿ ಅಂಶ ಇದ್ರೂ ಅದು ಹತ್ತುದಿಲ್ಲ ರೀ. ಒಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಾಗಷ್ಟು, ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಫಸ್ಟ್ ಆ ಸೊಪ್ಪನ್ನು ನೀರು ಬಿಟ್ಟಿರ್ತದೆ, ತೊಳೆದು ಕಟ್ ಮಾಡಿ ಹಾಕಿವಲ್ಲ, ಮತ್ತು ಮೊಸರಿನಲ್ಲಿನೇ ಫಸ್ಟ್ ಕಲಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಈಗ ಇದನ್ನು ಕಲಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು 2-3 ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ನೋಡಿರಿ, ಈ ಹಿಟ್ಟು ಆ ರವೆ ಅದು ಚೆಂದಾಗಿ ನೆನೆರಿ. ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೇನೆ ರೀ ಇದು. ಈಗ ನೋಡಿರಿ, 10 ನಿಮಿಷ ಆಗ್ಯದ ರೀ. ಆ ರವೆನೂ ಏನಾಗಿರ್ತದೆ, ಆ ಮೊಸರು ನೀರನ್ನು ಹೀರ್ಕೊಂಡಿರ್ತದೆ ರೀ. ಈಗ ಇದಕ್ಕಿನ್ನೂ ನೀರನ್ನು ಹಾಕೊಂಡ್ರಿ. ನೋಡಿರಿ, ಹಿಟ್ಟು ಯಾವ ರೀತಿ ಇರ್ಬೇಕಂತ ಹೇಳಿ ನಾನು ತೋರಿಸ್ತೇನೆ. ತುಂಬ ತೆಳುವೂ ಮಾಡಬಾರ್ದು ರೀ ಹಿಟ್ಟನ್ನು. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು ಹಿಟ್ಟು. ನಾನಿಲ್ಲಿ ಸೋಡಾ ಹಾಕ್ತೇನೆ, ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದಕ್ಕೆ ನೋಡಿ, ನಾನು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟಿದ್ದೆ. ತುಂಬ ಬಿಸಿಯಾಗಿರ್ತದಲ್ಲ, ಅದು 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ಬೇಕು ರೀ ಇದಕ್ಕೆ. ನೋಡಿರಿ, ಈ ರೀತಿ ಬಿಸಿ ಎಣ್ಣೆ ಹಾಕೋದ್ರಿಂದ Pakoda ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ರೀ ಇವು. ನೋಡಿ, ಹೀಗಿದೆ ಮಿಕ್ಸ್ ಮಾಡ್ಕೊಂಡಿನಿ ರೀ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟು ಏನು ಮಾಡಿಬಿಟ್ರೆ ಕರೆದ್ಬಿಟ್ಟು ತೊಗೊಂಡ್ರೆ ಮೇಲಿನ ಲೇಯರ್ ಅಷ್ಟೇ ಕರೆದಿರ್ತಾವೆ, ಒಳಗಡೆ ಏನಾಗಿರ್ತಾವೆ ರೀ ಮತ್ತು ಹಸಿ ಉಳಿದಿರ್ತಾವೆ ರೀ.
ನೋಡಿ, ಇಷ್ಟಿಷ್ಟೇ ಸಣ್ಣ ಸೈಜದ್ದೇ ಹಾಕೀನಿ ನಾನು. ಈಗ ಒಂದು ಸೈಡ್ ಬೇಯ್ದ್ಮೇಲೆ ತಿರುಗಿಬಿಟ್ಟು ಮತ್ತೆ ಹಾಕೊಂಡ್ರಿ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ತೀನಿ. ತುಂಬಾ ಕ್ರಿಸ್ಪಿಯಾಗಿ ಮೆಂತ್ಯ ಸೊಪ್ಪು ಹಾಕಿ ಮಾಡಿರೋಂಥ ಪಕೋಡಾನ ಮಾಡ್ಕೋಬೋದು ರೀ ಇದು. ನೋಡಿ, ಇಷ್ಟು ಲೈಟ್ ಕೆಂಪಗಾಗುವವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿ, ಸಾಯಂಕಾಲ ಟೀ ಜೊತೆನೂ ಅತಿ ಕಡಿಮೆ ಸಮಯದಲ್ಲಿನೇ ಮಾಡ್ಕೋಬೋದು ರೀ. ನೋಡಿ, ಒಂದೇ ಥರದ Pakoda ತಿಂದಿರ್ತೀರಿ, ಈ ರೀತಿಯೂ ಮಾಡ್ಕೊಂಡು ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಮತ್ತು ಎಷ್ಟು ಕ್ರಿಸ್ಪಿ ಅದಾವ ಅಂತ ಹೇಳಿನೂ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ಕ್ರಿಸ್ಪಿ. ಇಷ್ಟಿಷ್ಟೇ ಸಣ್ಣನೇ ಬಿಟ್ಕೋರಿ, ಭಾಳ ದೊಡ್ಡೂ ಹಾಕಿರೋದ್ರೆ ಏನಾಗ್ತೈತಿ, ಒಳಗೆ ಹಿಟ್ಟು ಹಸಿ ಉಳಿಯೋ ಚಾನ್ಸ್ ಇರ್ತದೆ ರೀ. ನೋಡಿ, ನಿಮಗೆ ಸೌಂಡ್ದಿಂದನೇ ಗೊತ್ತಾಗತೈತಿ ಎಷ್ಟು ಕ್ರಿಸ್ಪಿ ಬಂದಾವ ಇವು Pakoda ಅಂತೇಳಿ. ನೋಡಿ, ಒಂದು ಬಿಸಿ ಬಿಸಿ ಹೀಗೇನೋ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು ನೋಡಿರಿ. ಇಲ್ಲ ಅಂದ್ರೆ ಇದ್ರ ಜೊತೆ ಮೆಣಸಿನ್ಕಾಯನ್ನು ಕರೆದ್ಬಿಟ್ಟು ನೀವು ಸೈಡಿಗೆ ಬಾಡಿಸ್ಕೊಂಡ್ಬಿಟ್ಟು ತಿನ್ಬೋದು ನೋಡಿರಿ. ತುಂಬಾ ಟೇಸ್ಟಿಯಾಗಿರುವಂಥ Pakoda ಬಂದವ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮೆಂತ್ಯ ಸೊಪ್ಪಿನ Pakoda ಈಗ ರೆಡಿ ಆಗ್ಯಾವ್ರಿ. ಈ ಮೆಂತ್ಯ ಸೊಪ್ಪಿನ Pakoda ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.